Hi, hello friends, welcome back to Shiva Official Kannadiga YouTube channel. ಈಗ ನಾವೆಲ್ಲ ಹೊಂಟೇವಪ್ಪ ಅಂತಂದ್ರೆ ಪುರಾತನವಾದಂತಹ ಐತಿಹಾಸಿಕ ಸ್ಥಳ ಹಂಪಿ ಹೊಂಟೀವಿ. ಇದು ತುಂಗಭದ್ರಾ ನದಿ. ತುಂಗಭದ್ರಾ ನದಿ ದಾಟಿದ ಮ್ಯಾಗ ನಾವು ಹಂಪಿಗೆ ಹೋಗ್ಬೋದು. ಈಗ ಆಲ್ರೆಡಿ ಹಂಪಿಗೆ ಬಂದ್ವಿ. ಇದ ನೋಡ್ರಿ ಹಂಪಿ. ಈಗ ಇದನ್ನ ಎಕ್ಸ್ಪ್ಲೋರ್ ಮಾಡೋಣ ಬರ್ರಿ. ಈ ಹಂಪಿ ಎಲ್ಲೈತಪ್ಪ ಅಂತಂದ್ರ ಕರ್ನಾಟಕದಾಗ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿರುವ ಒಂದು ಐತಿಹಾಸಿಕ ಸ್ಥಳ. ಈಗ ಈ ಐತಿಹಾಸಿಕ ಸ್ಥಳದ ಹಿನ್ನೆಲೆಯನ್ನ ಸ್ವಲ್ಪ ತಿಳ್ಕೊಂಡು ಬರ್ರಿ. ಇದು 1336ರಿಂದ 1565ರವರೆಗೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹಂಪಿ ಮೊದಲ ಹೆಸರು ಪಂಪ. ಪಂಪ ಅಂದ್ರ ತುಂಗಭದ್ರಾ ನದಿ. ಈ ಹಂಪಿಯು ತುಂಗಭದ್ರಾ ನದಿಯ ದಡದಲ್ಲಿರುವುದರಿಂದ ಇದಕ್ಕ ಪಂಪ ಅಂತ ಹೇಳಿ ಕರಿತಿದ್ರು ಮೊದ್ಲು. ಮತ್ತ ಈ ಹಂಪಿಯನ್ನ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು 1986ರಲ್ಲಿ ಘೋಷಣೆ ಮಾಡ್ಯಾರ. ವಿಜಯನಗರ ಸಾಮ್ರಾಜ್ಯದ ಒಡೆಯನಾದ ಕೃಷ್ಣದೇವರಾಯನ ಕಾಲದಲ್ಲಿ ಹಂಪಿ ಬಜಾರ್ ಅಂತ ಒಂದು ಬೀದಿ ಇತ್ತಂತ. ಅದ್ರಾಗ ವಜ್ರ ಮತ್ತು ವೈಡೂರ್ಯಗಳನ್ನ ಕಾಲ್ಪೋಗಟ್ಲೆ ಅಂದ್ರ ಶೇರ್ಗಟ್ಲೆ ಮಾರ್ತಿದ್ರಂತ. ಅದನ್ನ ಯಾವಾಗ ನಾವು ನೋಡ್ಬೇಕು? ಈಗಿನ ಕಾಲದಾಗ ಗ್ರಾಮ್ ಗಟ್ಲೆ, ಗ್ರಾಮನೂ ಅಲ್ಲ, ಅದಕ್ಕಿಂತ ಕಮ್ಮಿ. ಆಗಿನ ಕಾಲಮಾನದ ಇದನ್ನ ಬೇರೆ ಇತ್ತೆ. ಮತ್ತ ಇದು ಹೆಂಗ ಪತನ ಆತಂದ್ರ, ಕೃಷ್ಣದೇವರಾಯನ ರಾಜ್ಯಭಾರ ಮುಗಿದ ನಂತರ ವಿಜಯನಗರ ಸಾಮ್ರಾಜ್ಯ ಶಕ್ತಿ ಕಳ್ಕೊಂತಂತ. ಕೊನೆಗೆ ತಾಳಿಕೋಟೆ ಯುದ್ಧದಲ್ಲಿ ಮುಸ್ಲಿಂ ಸಾಮ್ರಾಜ್ಯದಿಂದ ಬಂದ ಆಕ್ರಮಣದಿಂದ ಈ ಸಾಮ್ರಾಜ್ಯ ಪತನಗೊಂಡಂತ. ನೀವು ಇಲ್ಲಿ ಬಂದ್ರ ವಿರೂಪಾಕ್ಷ ದೇವಾಲಯ, ಹಜಾರ್ ರಾಮ್ ದೇವಸ್ಥಾನ, ಸಪ್ತಸ್ವರ ಸಂಗೀತ ಬರುವಂತಹ ಕಲ್ಲಿನ ಕಂಬಗಳು, ವಿಶ್ವವಿಖ್ಯಾತವಾದಂತಹ ಕಲ್ಲಿನ ರಥ, ಮಹಾನವಮಿ ದಿಬ್ಬ, ಸಾಸಿವೆ ಕಾಳು ಗಣಪತಿ, ಉಗ್ರ ನರಸಿಂಹ ದೇವಾಲಯ, ಕಮಲ್ ಮಹಲ್ ಮತ್ತು ಬಿಡದಿ ಲಿಂಗ, ಆನೆಲಾಯ, ಹೀಗೆ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಬಹುದು. ಈಗ ನಾ ಇವನ್ನೆಲ್ಲ ಹೇಳಿದ್ನಲ್ಲ, ಇವು ಯಾವ ಪ್ಲೇಸನ್ನು ನಾನು ನೋಡಿಲ್ಲ. ಅಂದ್ರೆ ಇಲ್ಲಿ ಗೂಗಲ್ದಾಗ ಸರ್ಚ್ ಮಾಡಿ ನೋಡಿದೆ ಯಾವ ಪ್ಲೇಸ್ ಇರ್ತಾವ ಅಂತ ಹೇಳಿ. ಅದ್ರಾಗ ತೋರಿಸಿದ್ದು ನಾನು ನಿಮ್ಗೆ ಹೇಳಿದೆ. ಇಲ್ಲಿ ನೀವು ಬಂದ್ರಂದ್ರೆ ಯಾರೊಬ್ಬ ಟೂರಿಸ್ಟ್ ಗೈಡ್ನ ತಗೊಂಡು ಅವ್ರನ್ನ ಕರ್ಕೊಂಡು ಅಡ್ಡಾಡ್ಬೋದು. ಅವ್ರ ಪ್ಲೇಸ್ ಬಗ್ಗೆ ಮತ್ತು ಅದ್ರ ಬಗ್ಗೆ ಎಲ್ಲ ವಿವರಣೆ ಕೊಡ್ತಾರ. ಅಂದ್ರೆ ನಿಮಗೆಲ್ಲ ಗೊತ್ತಾಕತಿ. ಪ್ಲೇಸ್ ಮಾತ್ರ ಬೆಂಕಿ ಐತ್ರಿ, ಬಂದು ವಿಸಿಟ್ ಮಾಡ್ಬೋದು ಈ ಪ್ಲೇಸ್ನ. ಮತ್ತು ಈ ಪ್ಲೇಸ್ ಬಗ್ಗೆ ವಿವರಣೆ ಕೊಡ್ಬೇಕಂದ್ರ ಒಂದ್ ಅಥವಾ 2 ದಿನ ಸಾಲಂಗಿಲ್ಲ, ಒಂದ್ ವಾರಗಟ್ಲೆ ಹೋಗ್ಬೇಕು. ಅಲ್ಲೇ ಇದ್ದು ಅದ್ರ ಬಗ್ಗೆ ಎಲ್ಲ ವಿವರಣೆ ಕೊಟ್ಟು ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ನನಗೆ ಗೊತ್ತಿದ್ದಷ್ಟು ನಾನೀಗ ಎಕ್ಸ್ಪ್ಲೋರ್ ಮಾಡೇನಿ. ನಮ್ಮ ಕಡೆ ಟೈಮು ಇದ್ದಿದ್ದಿಲ್ಲ, ನಾವು ಇನ್ನೊಂದ್ ಕಡೆ ಹೋಗ್ಬೇಕಾಗಿತ್ತು. ಹಿಂಗಾಗಿ ನನಗೆ ಎಷ್ಟು ಸಾಧ್ಯ ಆಕತಿ ಅಷ್ಟು ಎಕ್ಸ್ಪ್ಲೋರ್ ಮಾಡೇನಿ. ಇಲ್ಲಿ ಒಂದು ಬರದ್ ಹಾಕ್ಯಾರ, ಯಾವ ಯಾವ ರಾಜ್ಯಗ ಯಾವ ಯಾವ ಮಕ್ಳು ಜನಿಸಿದ್ರು ಮತ್ತು ಅವ್ರು ಎಲ್ಲಿ ಮಟ್ಟ ಆಡಳಿತ ಮಾಡಿದ್ರು, ಫುಲ್ ಡೀಟೇಲ್ ಬರದ್ ಹಾಕ್ಯಾರ. ನೀವು ಓದಿ ತಿಳ್ಕೊಳೋಂಥದ್ದು ಐತಿ ಇದ್ರೊಳಗೆ. ನಮ್ಮ ಕರ್ನಾಟಕದಾಗ ಇಂಥ ಪ್ಲೇಸ್ ಐತೆ ಅಂತ ಹೇಳಿ ನಾವು ಗರ್ವ ಪಡ್ಬೇಕು, ಹೆಮ್ಮೆ ಪಡ್ಬೇಕು. ಇದನ್ನ ಅದ್ರ ತಕ್ಕಂಗ ಉಳಿಸ್ಕೊಂಡು ಹೋಗ್ಬೇಕು ನಾವು. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ನಾವು ನಮ್ಮ ಫ್ರೆಂಡ್ಸ್ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ, ಎಕ್ಸ್ಪ್ಲೋರ್ ಮಾಡಿದ್ವಿ. ಇಲ್ಲೆಲ್ಲ ಹೋಗ್ಲಿಲ್ಲ ನಾವು. ಇವು ಫೋಟೋ ಕ್ಲಿಪ್ಸ್ ಹಾಕಾಕತ್ತ ನಾನು ನಿಮ್ಗೆ ತೋರ್ಸ್ಬೇಕಂತ ಹೇಳಿ. ನರಸಿಂಹ ದೇವಾಲಯ ಇದ್ರ ವಿಶೇಷತೆ ಏನಂದ್ರೆ, ದೇಶದಾಗ ಚಲಾವಣೆ ಇರುವಂತಹ 50 ರೂಪಾಯಿ ನೋಟ್ನ್ಯಾಗ ಈ ರಥ ಐತಿ. ಬೇಕಾದ್ರೆ ನಿಮ್ಗೆ ಮುಂದೀಗ ಫೋಟೋ ಹಾಕಿ ಚಲಾವಣೆ ಮಾಡುವಂತಹ 50 ರೂಪಾಯಿ ನೋಟ್ದಾಗ ನಮ್ಮ ಕರ್ನಾಟಕದ ಹಂಪಿಯ ಈ ಫೋಟೋ ಇದೆ ಅಂತ ಹೇಳಿ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಕತಿ. ಈಗ ಇವೆಲ್ಲ ಕಾಣತಿರುವು ಹಂಪಿಯಲ್ಲಿ ಕಾಣಬರುವಂತಹ ದೇವಾಲಯಗಳು ಮತ್ತು ಗೋಪುರಗಳ ಫೋಟೋ. ಎಷ್ಟು ಪುರಾತನವಾದ ಫೋಟೋಗಳು. ಇದು ನರಸಿಂಹಸ್ವಾಮಿ ದೇವಾಲಯ, ಇದು ಈಶ್ವರಲಿಂಗು. ಈಗ ನಾನು ನಿಮ್ಗೆ ತೋರಿಸುವಂತಹ ಒಂದು ಚಿತ್ರ, ಇದಕ್ಕೆ ಪವಾಡ ಅನ್ಬೇಕು ಏನು ವಿಚಿತ್ರ ಅನ್ಬೇಕು ಏನ್ ಅನ್ಬೇಕು ಗೊತ್ತಾಗಂಗಿಲ್ಲ ನನಗೆ. ಈಗ ಅಲ್ಲಿ ನೀವು ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಒಂದು ಗೋಪುರ ನೋಡಿದ್ರಲ್ಲ, ಆ ಗೋಪುರದ ಪ್ರತಿಬಿಂಬ ಒಂದು ಸಣ್ಣ ಕಿಂಡಾಗಾಶಿ ಗುಡಿ ಒಳಗೆ ಬೀಳ್ತತಿ.
ಆದ್ರೆ ಅದಿಲ್ಲಿ ಉಲ್ಟಾ ಆಗಿ ಕಾಣ್ತತಿ. ಇದು ಸೈಂಟಿಫಿಕಲಿ ಏನಾರ ಪ್ರೂವ್ ಮಾಡ್ಯಾರ ಏನೋ ಗೊತ್ತಿಲ್ಲ, ಆದ್ರೆ ನಮಗಂಕೂ ಇದ್ರ ಬಗ್ಗೆ ಇಷ್ಟ ಗೊತ್ತಿದ್ದಿದ್ದು ಮಾಹಿತಿ ನೋಡ್ರಿ ಇದ. ದೊಡ್ಡ ಗೋಪುರ ಲೇ, ದೊಡ್ಡ ಗೋಪುರ. ಹೌದಿಲ್ಲ? ಕ್ಲೀನ್ ಎಷ್ಟು ನೀರು, ನೀರು ಎಷ್ಟು ಕ್ಲೀನ್ ಐತಿ. ಈ ಕಡೆ ಬಾರಿ, ಈ ಕಡೆನ ಬಾ. ನಾಗಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ನಮ್ಮ ಅದೃಷ್ಟಕ್ಕೆ 12:30ಗೆ ಪ್ರಸಾದದಿತ್ತು. ಪ್ರಸಾದ ಮಾಡಿ ನಾವು ನೆಕ್ಸ್ಟ್ ನಮ್ಮ ಇನ್ನೊಂದು ಪ್ಲೇಸಿಗೆ ಹೋಗೋರಿದ್ವಿ. ಹಿಂಗಾಗಿ ಈ ಹಂಪಿನ ಇಷ್ಟ ಎಕ್ಸ್ಪ್ಲೋರ್ ಮಾಡೋಕ್ಕಾತ್ ನಮಗೆ. ಇನ್ನೇನು ಸಲ ಬಂದಾಗ ಪೂರಾ ಅಂದ್ರೆ ಪೂರಾ ಎಕ್ಸ್ಪ್ಲೋರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಮ್ಮ ಇನ್ನೊಂದು ಪ್ಲೇಸಿಗೆ ಹೋಗುಣ್ರಿ, ಅದನ್ನು ನಾಳಿನ ವಿಡಿಯೋದಾಗ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.
ಕರೆಕ್ಟ್ ಐತಪ್ಪ ಮ್ಯಾಪ್.
ಮದ್ವ್ಯಾಗಾಕ I I I ಅಂತ ಕುಣಿತಾಳು.
ದುರ್ಯೋಧನಗ ಕೊಡ್ತೇನಂತ ಕೊಟ್ಟಿದ್ದಿಯಲ್ಲೋ ವಚನಾನ, ನಿನ್ನ ತಮ್ಮ ಹಸ್ತಿನದಿಂದ ನನ್ನ ಕರಿತಾನ. ದುರ್ಯೋಧನಗ ಕೊಡ್ತೇನಂತ ಕೊಟ್ಟಿದ್ದಲ್ಲ ವಚನಾನ, ನಿನ್ನ ತಮ್ಮ ಹಸ್ತಿನದಿಂದ ನನ್ನ ಕರಿತಾನ. ಬಸವನ ಕೊಪ್ಪದ ಕವನ. ಕಲಘಟಗಿ ಆಸಲವಾಯನ ಬಸವನ ಕೊಪ್ಪದ ಕವನ. ಕೈ ಕೈ ಅಂತಾಳು ಮಣಿಯಾಗಾಕ ಕೈ ಕೈ ಕೈ.